ಹಲೋ ಗೈಸ್, ಎಲ್ರಿಗೂ ಕೂಡ welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನನ್ನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗಂತೂ ಫುಲ್ಲು ಯೂಟ್ಯೂಬ್ ಒಂದು ಗಾಸಿಪ್ ಸೆನ್ಸ್ ಆಗಿ ಹೋಗ್ಬಿಟ್ಟಿದೆ. ಎಲ್ಲ ಕಡೆನೂ ಅದೇ ಒಂದು ಸುದ್ದಿ, ಏನೋ ಜಗಳ ಮಾಡಿಕೊಂಡ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ವಿಚಾರಕ್ಕೆ ನಾನು ಹೋಗೋದಿಲ್ಲ. ಸೊ ಅವರ ಒಂದು ಥಾಟ್ಸ್, ಅವರ ಒಂದು ವಿವೇಚನೆಗೆ ಬಿಟ್ಟಿತ್ತು. ನಾವು ಏನು ಮಾತಾಡ್ತೀವಿ ಅನ್ನೋದು ನಮಗೆ ಗೊತ್ತಿದ್ದರೆ ಸಾಕು, ಯಾಕೆ ಮಾತಾಡ್ತೀವಿ ಅನ್ನೋದು ನಮಗೆ ಗೊತ್ತಿದ್ದರೆ ಸಾಕು. ಸೊ ಇವಾಗ ಯೂಟ್ಯೂಬಿಗೆ ಬಂದಿದ್ದೀವಿ ಅಂತ ಅಂದಮೇಲೆ ನಾವು ಹೇಗೆ ವ್ಯೂಸನ್ನು ತಗೋಬಹುದು ಅಂತ ಹೇಳಿ, ಪಾಪ ಇವಾಗ ಹೊಸ್ದಾಗಿ ಶು ಯೂಟ್ಯೂಬ್ನ ಶುರು ಮಾಡಿದ್ದೀರಲ್ಲ ಅವ್ರಿಗಂತೂ ತುಂಬಾ ಕನ್ಫ್ಯೂಸ್ ಇರುತ್ತೆ. ಏನು ಬರೀ ಜಗಳ ಆಡ್ದವ್ರು ಮಾತ್ರನೇ ವ್ಯೂಸ್ ಎಲ್ಲ ತಗೋತಾರೆ, ಅವ್ರದ್ದು ಮಾತ್ರ ಸಬ್ಸ್ಕ್ರೈಬ್ ಆಗಿಬಿಡತ್ತೆ, ಅವ್ರದ್ದು ಮಾತ್ರ ವಾಚ್ ಅವರ್ ಆಗಿಬಿಡತ್ತೆ, ಅವ್ರಿಗೆ ಚೆನ್ನಾಗಿ ವ್ಯೂಸ್ ಎಲ್ಲ ಓಡ್ತಾನೆ ಇರುತ್ತೆ, ನಮ್ಮಂಥವ್ರಿಗೆ ವ್ಯೂಸೇ ಬರಲ್ಲ, ನಾವು ಲೈವೇ ಮಾಡ್ಕೊಂಡು ಓಡಾಡ್ತಾ ಇರ್ತೀವಿ, ಕಷ್ಟಪಟ್ಟು ಕುಕ್ಕಿಂಗ್ ವೀಡಿಯೋಸ್ನ ಮಾಡ್ತೀವಿ, ನಮ್ಗೆ ಗೊತ್ತಿರೋಂತಹ ಟ್ಯಾಲೆಂಟ್ನ ಪ್ರೆಸೆಂಟ್ ಮಾಡ್ತೀವಿ, ಆದರೂ ಕೂಡ ನಮ್ಮ ಒಂದು ಚಾನಲ್ಗಳು ಕ್ರೈಟೀರಿಯಾನ ಲೀಡ್ ಮಾಡೋದಕ್ಕೆ ತುಂಬ ವರ್ಷಗಳಾದ್ರೂ ಕೂಡ ನಮ್ಮ ಕೈಯಲ್ಲಿ ಆಗೋದಿಲ್ಲ ಹೇಗೆ ಅಂತ ಹೇಳಿ ತುಂಬ ಜನ ಅನ್ಕೋತಾ ಇರ್ತಾರೆ. ತುಂಬ ಜನಗಳ ಮನಸ್ಸಲ್ಲೂ ಕೂಡ ಆ ಪ್ರಶ್ನೆ ಮೂಡಿರುತ್ತೆ. ನಾನಂಥವ್ರಿಗೆಲ್ರಿಗೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಏನು ಹೇಳ್ತೀನಿ ಅಂತಂದರೆ, ಯೂಟ್ಯೂಬಲ್ಲಿ ಜಗಳ ಮಾಡಿ ಗಾಸಿಪ್ ಮಾಡಿದವ್ರಿಗೆ ಮಾತ್ರನೇ ವ್ಯೂಸು ಮತ್ತು ಲೈಕ್ಸು ಕಮೆಂಟ್ಸು ಸಿಗುತ್ತೆ, ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ ಅನ್ನೋದು ದೊಡ್ಡ ತಪ್ಪು. ಅವರವರ ಅನಿಸಿಕೆಗಳನ್ನ ಹೇಳ್ಬಹುದು, ಅದು ಬೇರೆಯವ್ರಿಗೆ ಎಂಟರ್ಟೈನ್ಮೆಂಟ್ ಆಗ್ಬೋದು. ಸೊ ಹಾಗಾಗಿ ಅವ್ರಿಗೂ ಕೂಡ ಕಮೆಂಟ್ಸು ಲೈಕು ಸಿಗ್ಬೋದು. ಇವಾಗ ಹೊಸ್ದಾಗಿ ನೀವು ಯೂಟ್ಯೂಬ್ ಚಾನಲ್ನ ಮಾಡಿದ್ದೀರಾ ಅಂತ ಅನ್ನೋರಿಗೆ ನಾನು ಕೊಡುವಂತಹ ಟಿಪ್ಸು, ನಿಮ್ಮ ಒಂದು ಪ್ರಯತ್ನ ನಿಮಗೆ ಪ್ರ ಪ್ರತಿದಿನ ಇರಬೇಕು, ಆವಾಗಲೇ ನಿಮಗೆ ನಿಮ್ಮ ಒಂದು ಏಮನ್ನು ರೀಚ್ ಮಾಡೋದಕ್ಕಾಗೋದು. ನೀವು ಚಾನಲ್ನ ಮಾಡಿದ್ದೀರಾ ಅಂತಂದರೆ ನಿಮ್ಮ ಕೈಲಿ ಆದರೆ ನೀವು ಲೈವ್ಸ್ಗಳನ್ನ ಮಾಡಬಹುದು. ಇಲ್ಲ ಮೇಡಮ್ ನಮಗೆ ಲೈವ್ ಎಲ್ಲ ಮಾಡೋದಕ್ಕೆ ಆಪರ್ಚುನಿಟಿ ಇಲ್ಲ, ಟೈಮೆಲ್ಲ ಸಿಗಲ್ಲ ಅಂತಂದರೆ ನೀವು ವೀಡಿಯೋಗಳನ್ನ ಕ್ರಿಯೇಟ್ ಮಾಡ್ಕೋಬಹುದು. ವೀಡಿಯೋಗಳನ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬಹುದು ಅಂತಂದರೆ, ಸದ್ಯದ ಸಿಚುವೇಷನಲ್ಲಿ ಯಾವ ಒಂದು ಟಾಪಿಕ್ ಇರುತ್ತೆ, ಯಾವ ಒಂದು ಫೆಸ್ಟಿವಲ್ ಇರುತ್ತೆ, ಏನು ಥಿಂಗ್ಸ್ ಜಾಸ್ತಿ ವ್ಯೂಸು ಓಡ್ತಾ ಇರುತ್ತೆ, ಆ ಒಂದು ಒಂದು ಟಾಪಿಕ್ನ ಇಟ್ಕೊಂಡು ನೀವು ನಿಮ್ಮ ಒಂದು ವಿಡಿಯೋನ ಕಂಟೆಂಟ್ ಕ್ರಿಯೇಟ್ ಮಾಡ್ಕೋಬಹುದಾಗಿರುತ್ತೆ. ಸದ್ಯದ ಸಿಚುವೇಷನಲ್ಲಿ ಎಕ್ಸಾಂಪಲ್ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ, ಇದ್ರ ಬಗ್ಗೆ ನೀವು ಯಾವುದೇ ವಿಚಾರ ಹೇಳಿದ್ರು ಕೂಡ ಈ ಒಂದು ಟೈಮಲ್ಲಿ ಇನ್ನೂ ಒಂದು ಒಂದೂವರೆ ತಿಂಗಳ ಟೈಮಲ್ಲಿ ತುಂಬ ಚೆನ್ನಾಗಿ ವೀಡಿಯೋಗಳು ಓಡುತ್ತೆ. ಸೊ ಇಂಥ ಒಂದು ಕಂಟೆಂಟ್ ವೀಡಿಯೋಗಳನ್ನ ಹಾಕಬಹುದು. ಪರ್ಚೇಸಿಂಗ್ ಆಗಿರಬಹುದು, ಪ್ರಿಪ್ರೇಷನ್ ಆಗಿರಬಹುದು, ಕ್ಲೀನಿಂಗ್ ಆಗಿರಬಹುದು, ಹಬ್ಬದ ಸಂಬಂಧಪಟ್ಟಿರುವಂತಹ ರಿಲೇಟೆಡ್ ವೀಡಿಯೋಸ್ ಯಾವುದಾದ್ರೂ ಆಗಿರಬಹುದು, ಹಾಕ್ಕೊಳ್ಳಿ, ಓಡ್ತಾ ಇರುತ್ತೆ. ಕೆಲವರೆಲ್ಲ ನನಗೆ ಕೆಲವೊಂದು ಲೈವ್ಗಳಲ್ಲಿ ಕಮೆಂಟ್ಗಳಲ್ಲಿ ನಾನು ನೋಡ್ತೀನಿ, ಏನು ಸರ್ ಏನು ಮೇಡಮ್ ಬ ಜಗಳ ಮಾಡ್ಕೊಂಡವರೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ನಾನು ಕುಕ್ಕಿಂಗ್ ವೀಡಿಯೋಗಳೆಲ್ಲ ಮಾಡ್ತೀನಿ, ನನ್ನ ವೀಡಿಯೋಸ್ಗಳೆಲ್ಲ ಚೆನ್ನಾಗಿ ಕ್ರಿಯೇಟ್ ಮಾಡಿರ್ತೀನಿ, ನಮ್ಮದು ಎಷ್ಟು ಮಾಡಿದ್ರೂ ವೀಡಿಯೋಗಳು ಓಡೋದೇ ಇಲ್ಲ ಅಂತ ಹೇಳಿ. ನಾನು ಮೊದಲನೇ ಟೈಮ್ ಚಾಲೆಂಜ್ ಚಾನಲ್ ಮಾಡಿದ್ನಲ್ಲ, ಅವಾಗ ಲೈವ್ ಮಾಡೋರು ಕಷ್ಟಪಟ್ಟು ಲೈವ್ ಮಾಡ್ತಾಯಿದ್ರು, ಅವ್ರ ಚಾನಲು ಗ್ರೋ ಆಯಿತು, ಮಾನಿಟೈಸ್ ಆಯಿತು, ಸಬ್ಸ್ಕ್ರೈಬ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಪಾಪ ನಂದು ಔಟ್ ಆಫ್ ಕಂಟ್ರಿಯಲ್ಲಿ ಒಬ್ಬರು ನನ್ನ ಫ್ರೆಂಡ್ ಇದ್ದರು, ಅವರು ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು, ಸೂಪರಾಗಿ ವೀಡಿಯೋಸ್ನ ಮಾಡ್ತಾಯಿದ್ರು. ಕ್ಯಾಮ್ರಾ ಕ್ಲಿಯರಿಟಿಯಿಂದ ಹಿಡಿದು ಅವರ ಒಂದು ಮಾಡುವಂತಹ ಏನಿರುತ್ತೆ ವೇ ಇರುತ್ತೆ, ಟಾಕಿಂಗ್ ಸ್ಟೈಲು ಅದೆಲ್ಲ ತುಂಬ ಚೆನ್ನಾಗಿರೋದು. ಅವ್ರ ವೀಡಿಯೋಗಳು ಓಡ್ತಾನೆ ಇರಲಿಲ್ಲ. ಅವ್ರ ವೀಡಿಯೋಗಳನ್ನ ನೋಡಿದ್ರೆ ನಿಜವಾಗ್ಲೂ ಇವ್ರ ವೀಡಿಯೋ ಯಾಕೆ ಓಡ್ತಾ ಇಲ್ಲ, ಯಾಕೆ ಓಡ್ತಾ ಇಲ್ಲ ಅಂತ ಹೇಳಿ. ಆದ್ರೂ ಅವ್ರು ವೀಡಿಯೋನೇ ಮಾಡೋರು. ನೀನು ಯಾಕೆ ಲೈವ್ ಮಾಡ್ತೀಯಾ, ಮಾಡೋದನ್ನು ಬಿಟ್ಟು ವೀಡಿಯೋಗಳಿಗೆ ಜಾಸ್ತಿ ಪ್ರಿಫರ್ ಮಾಡ್ತೀಯಾ ಅಂದರೆ ಅವ್ರು ಹೇಳೋರು, ರಮ್ಯಾ ವೀಡಿಯೋಗಳು ಇವತ್ತೇ ಓಡಬೇಕು ಅಂತ ಹೇಳಿ ನಾವು ಮಾಡಬಾರ್ದು, ವೀಡಿಯೋಗಳು ಯಾವತ್ತಾದರೂ ಓಡ್ತಾನೆ ಇರುತ್ತೆ. ನಮ್ಮ ಒಂದು ಮನಸ್ಥಿತಿ ಏನಿರುತ್ತೆ ಅಂದರೆ ಯೂಟ್ಯೂಬ್ ಮಾಡಿದ ತಕ್ಷಣವೇ ನಮಗೆ ದುಡ್ಡು ಬರಬೇಕು ಅನ್ನೋ ಥಾಟ್ಸಲ್ಲಿ ನಾವಿರ್ತೀವಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಎಲ್ಲರ ಮನಸ್ಸಲ್ಲೂ ಅದು ಇದ್ದೇ ಇರುತ್ತೆ. ಈಗ ಕೆಲವರು ವೀಡಿಯೋಗಳಲ್ಲಿ ಹಾಕ್ಬಿಡ್ತಾರೆ, ನಾನು ಒಂದು ತಿಂಗಳು ಯೂಟ್ಯೂಬ್ ಪೇಮೆಂಟ್ ತೊಗೊಂಬಿಟ್ಟೆ, ನಾನು ಇಷ್ಟು ಡಾಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಿಮಗೆಲ್ಲ ಯಾರ್ಯಾರು ಹೊಸ್ದಾಗಿ ಯೂಟ್ಯೂಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೊಂದು ಕ್ಲಾರಿಟಿ ಕೊಡ್ತೀನಿ. ಪ್ರತಿ ತಿಂಗಳು ಯೂಟ್ಯೂಬಲ್ಲಿ ಸ್ಯಾಲ್ರಿ ಬರೋದು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕಲ್ಲಿ ಮಾತ್ರನೇ ಸ್ಯಾಲ್ರಿ ಬರೋದು. ಆ ತಿಂಗಳು ಬಂದಿಲ್ಲ ಅಂದರೆ ಅದು ನೆಕ್ಸ್ಟ್ ಆ್ಯಡ್ ಆಗಿ ಬರುತ್ತೆ, ನೆಕ್ಸ್ಟ್ ಮಂತಿಗೆ ಆ್ಯಡ್ ಆಗಿ ಬರಬಹುದು. ಅದನ್ನು ಬಿಟ್ಟರೆ ಇಡೀ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ತನಕ ಏನೋ ಶುಕ್ರವಾರ ಬಂತು, ಮಂಗಳವಾರ ಬಂತು ಅಂತ ಹೇಳಿ ಕಂಪ್ನಿಗಳಲ್ಲಿ ಸ್ಯಾಲ್ರಿನ ಮುಂದಕ್ಕೆ ಹಾಕ್ಕೊಡ್ತಾರಲ್ಲ, ಖಂಡಿತವಾಗ್ಲೂ ಯಾರೂ ಕೊಡಲ್ಲ ಫ್ರೆಂಡ್ಸ್. ಇಪ್ಪತ್ತೊಂದನೇ ತಾರೀಕಿಂದ ಪ್ರತಿ ತಿಂಗಳು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಮಾತ್ರ ಸ್ಯಾಲ್ರಿ ಕೊಡೋದು. ಅದರಲ್ಲೂ ವರ್ಕಿಂಗ್ ಡೇಸ್ ಇಲ್ಲ, ಆಬ್ಸೆಂಟ್ ಅಂದರೆ ಸಾರಿ ಏನಾದರೂ ಲೀವ್ ಇತ್ತು, ಹಾಲಿಡೇ ಇತ್ತು ಅಂತಂದರೆ ಅದಕ್ಕೆ ಖಂಡಿತವಾಗ್ಲೂ ಸ್ಯಾಲ್ರಿನ ಕೊಡಲ್ಲ. ಪ್ರತಿ ತಿಂಗಳು ಕೂಡ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆ ಮಾತ್ರನೇ ನಮಗೆ ಸ್ಯಾಲ್ರಿನ ಹಾಕೋದು, ನಮ್ಮ ಅಕೌಂಟಿಗೆ ಅವರು ಕ್ರೆಡಿಟ್ ಮಾಡ್ತಾ ಬರ್ತಾರೆ. ಅದರಲ್ಲಿ ಏನು ಅಂತಂದರೆ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಇತ್ತು ಅಂತಂದರೆ ಹಾಕೋದಿಲ್ಲ, ಅದ್ರ ನೆಕ್ಸ್ಟ್ ದಿನ ಹಾಕ್ತಾರೆ. ಸ್ಯಾಟರ್ಡೆ ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ, ಆಮೇಲೆ ಸಂಡೇ ಬಂದಿದೆ ಅಂತಂದರೆ ಮಂಡೇ ಹಾಕ್ತಾರೆ, ಅದ್ರ ಒಳಗಡೆನೇ ಹಾಕ್ತಾರೆ. ಅದಕ್ಕೆ ಅವರು ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ವರೆಗೂ ಟೈಮ್ ತೊಗೊಂಡಿದ್ದಾರೆ, ಆ ಐದು ದಿನಗಳಲ್ಲಿ ಹಾಕ್ತಾರೆ. ಸೊ ಹೆಂಗೆ ಸ್ಯಾಲ್ರಿ ಹಾಕ್ತಾರೆ ಅಂತ ಅಂದರೆ ಈ ಎರಡು ಡಾಲರು ಮೂರು ಡಾಲರು ಅದಕ್ಕೆಲ್ಲ ಸ್ಯಾಲ್ರಿ ಹಾಕೋದಿಲ್ಲ, ಕಂಪ್ಲೀಟಾಗಿ ಹಂಡ್ರೆಡ್ ಡಾಲರ್ಸೇ ಆಗಿರಬೇಕು. ಹಂಡ್ರೆಡ್ ಡಾಲರ್ಸ್ ಆದಮೇಲೆ ಅವರು ಸ್ಯಾಲ್ರಿನ ಕ್ರೆಡಿಟ್ ಮಾಡೋದಕ್ಕೆ ಸಾಧ್ಯ. ಸ್ಯಾಲ್ರಿ ಕ್ರೆಡಿಟ್ ಮಾಡಬೇಕು ಅಂದರೆ ನಮಗೆ ಎಷ್ಟು ಡಾಲರ್ ಆಗಿದೆ ಅಂತ ಹೇಳಿ ಆ ಆ್ಯಡ್ಸೆನ್ಸಿಗೆ ಸೆಂಡ್ ಆಗಬೇಕು. ಅದು ನಮಗೆ ಮೇಲಲ್ಲಿ ಮೆಸೇಜ್ ಕಳಿಸ್ತಾರೆ. ಅದು ಹತ್ತನೇ ತಾರೀಕು ಅಥವಾ ಒಂಬತ್ತು, ಹತ್ತು, ಹನ್ನೊಂದು ಈ ಮೂರು ದಿನಗಳಲ್ಲಿ ನಮಗೆ ಮೆಸೇಜ್ ಮೇಲ್ ಬರುತ್ತೆ, ನಿಮ್ಮ ಒಂದು ಡಾಲರ್ಸ್ದು ಕನ್ವರ್ಟ್ ಆಗೋಕ್ಕೆ ರೆಡಿ ಆಗಿದೆ, ನಾವು ಕೊಟ್ಟಿದ್ದೀವಿ ಅಕ್ನಾಲೇಜ್ಮೆಂಟ್ ಅಂತ ಎಲ್ಲ ಹೇಳ್ಬಿಟ್ಟು ಮೇಲ್ ಬರುತ್ತೆ. ಸೊ ಆವಾಗ ನಮಗದು ರಿಸಿಪ್ಟ್, ಓ ನಮ್ಗೆ ಈ ಸಲ ಸ್ಯಾಲ್ರಿ ಇಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ಟ್ವೆಂಟಿ ಫಸ್ಟು ಟ್ವೆಂಟಿ ಸಿಕ್ಸ್ ಅದರಲ್ಲಿ ನಾವು ಸ್ಯಾಲ್ರಿನ ತೊಗೋಬೋದು. ಇವಾಗ ಹೇಳ್ತಾ ಇರ್ತಾರೆ ಮಧ್ಯ ಮಧ್ಯದಲ್ಲೆಲ್ಲ ನನಗೆ ಅಷ್ಟು ಲಕ್ಷ ಬಂತು, ಇಷ್ಟು ಲಕ್ಷ ಬಂತು ಅಂತ ಹೇಳಿ. ಲಕ್ಷ ಲಕ್ಷ ಬರೋದಕ್ಕೆ ನಮಗೆ ಲಕ್ಷ ಲಕ್ಷ ವ್ಯೂಸ್ ಓಡಬೇಕು ಕಣ್ರಿ. ಲಕ್ಷ ಲಕ್ಷ ವ್ಯೂಸ್ಗಳು ಓಡ್ದೇ ನಮಗೆ ಲಕ್ಷ ಲಕ್ಷ ದುಡ್ಡು ಬರೋದಿಲ್ಲ.
ಒಂದು ವೀಡಿಯೋಗೆ ಏನಿದ್ರೂ ಒಂದು ತ್ರೀ ಹಂಡ್ರೆಡ್ ಕೆ ಸಾರಿ ಆ ಥರ ಎಲ್ಲ ಬರುತ್ತಲ್ಲ, ಅಂಥವ್ರಿಗೆ ಲಕ್ಷ ಸಿಗ್ಬೋದು. ನಮ್ಮಂಥ ಟ್ವೆಂಟಿ ಟೂ ಕೆ ಅವೆಲ್ಲ ಓಡೋರಿಗೆಲ್ಲ ಸಿಗೋದಿಲ್ಲ. ನಮ್ಮಂಥವ್ರಿಗೆಲ್ಲ ಒಂದು ತಿಂಗಳು ಅಥವಾ ಎರಡು ತಿಂಗಳು, ಇದು ಈ ಎರಡು ತಿಂಗ್ಳಿಗೆ ಒಮ್ಮೆ ಪೇಮೆಂಟ್ ಬಂದ್ರೂ ಅಷ್ಟೇ. ಸೊ ಇದು ಪಾಪ ಫುಲ್ ಕನ್ಫ್ಯೂಷನ್ ಆಗಿರುತ್ತೆ. ನಾವು ಬೇಗ ಪೇಮೆಂಟ್ ತಗೋಬೇಕು ಅಂತ ಆಸೆ ಇಟ್ಕೊಂಡಿರ್ತೀರಲ್ಲ, ಅಂಥವ್ರಿಗೆ ಈ ವಿಡಿಯೋನ ಹೇಳ್ತಾ ಇರೋದು. ಸೊ ಅದಾದಮೇಲೆ ಒಂದು ಚಾನಲ್ ಮಾಡ್ಕೊಂಡಾದಮೇಲೆ ನಿಮ್ಮ ಒಂದು ಸೆಟ್ಟಿಂಗ್ಸ್ ಏನಿರುತ್ತೆ ಎಲ್ಲ ಸೆಟ್ ಮಾಡ್ಕೊಳ್ಳಿ. ಅವ್ರು ಹೇಳ್ತಾರೆ ಆ ಸೆಟ್ಟಿಂಗ್ಸ್ ಮಾಡಿದ್ರೆ ನನ್ನ ವೀಡಿಯೋ ಚೆನ್ನಾಗಿ ಓಡುತ್ತೆ, ಈ ಸೆಟ್ಟಿಂಗ್ ಮಾಡಿದ್ರೆ ನನ್ನ ವೀಡಿಯೋ ಚೆನ್ನಾಗಿ ಓಡುತ್ತೆ. ಅವರು ಅವರು ವ್ಯೂಸ್ಗೋಸ್ಕರ ಮಾಡ್ತಾರೆ ರೀ. ಟೆಕ್ ಚಾನಲ್ಸ್ನ ನೋಡಿ ನಿಮ್ಗೇನಾದ್ರೂ ಸೆಟ್ಟಿಂಗ್ ಮಾಡ್ಕೋಬೇಕು ಅಂತಂದರೆ ಹೊಸ ಹೊಸ್ದಾಗಿ ವ್ಯೂಸ್ಗೋಸ್ಕರ ಮಾಡ್ತಿರ್ತಾರಲ್ಲ, ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಅದರಲ್ಲಿ ಸೆಟ್ಟಿಂಗ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ಅವರಿಗೆ ಇದು ಮಾಡಿರ್ತಾರೆ, ಕಮೆಂಟ್ ಮಾಡಿರ್ತಾರೆ, ತುಂಬ ಚಾನಲ್ ಓಡಿದೆ, ರನ್ ಆಗಿದೆ ಅಂಥದನ್ನ ನೋಡ್ತಾಯಿರಿ. ಯಾಕಂದರೆ ವರ್ಷಕ್ಕಿಂತ ವರ್ಷ ಯೂಟ್ಯೂಬ್ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಹೊಸ್ದಾಗಿ ಯಾರು ಟೆಕ್ ಚಾನಲ್ಸ್ ಅವರು ಮಾಡ್ತಾರೆ ಅದನ್ನು ನೋಡಿಕೊಂಡು ನೀವು ನಿಮ್ಮ ಚಾನಲ್ನ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಇವಾಗೆಲ್ಲ ವಿತೌಟ್ ಫೇಸ್ ಏನಾದ್ರೂ ನಾವು ಚಾನಲ್ನ ಶುರು ಮಾಡಿದರೆ ಅದನ್ನು ಕೂಡ ಹೋಗುತ್ತೆ ಅಂತ ಎಲ್ಲ ಹೊಸ್ದಾಗಿ ಬಂದಿದೆ. ಅದೆಷ್ಟು ನಿಜ ಸತ್ಯ ಅಂತ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ವ್ಯೂಸ್ಗಳ ಬಗ್ಗೆ ಮಾತಾಡಬೇಕು, ಯಾರ ವೀಡಿಯೋಗಳನ್ನ ಜನಗಳು ನೋಡ್ತಾರೆ ಅಂತ ಹೇಳಿ ನಾನು ಈ ಒಂದು ಕಂಟೆಂಟನ್ನು ಮಾಡಿದ್ದೆ. ಸೊ ಇವಾಗ ಕೆಲವೊಂದು ಜಗಳ ಶುರುವಾಗಿದೆಯಲ್ಲ, ಜಗಳನ ಮುಂದಿಟ್ಕೊಂಡು ಎಂಟರ್ಟೈನ್ಮೆಂಟ್ ತೊಗೊಳೋರು ತುಂಬ ಜನ ಇದ್ದಾರೆ. ಸೊ ಅದು ಬೇಡ ಅನ್ಕೋತೀನಿ. ಅವರವರ ಪರ್ಸ್ನಲ್, ಪಾಪ ಅವರೇನೋ ತೊಗೊಂಡಿರ್ತಾರೆ, ಇವರೇನೋ ರಿಯಾಕ್ಟ್ ಮಾಡಿರ್ತಾರೆ, ಅವ್ರು ಮಾತಾಡಿರೋದು ತಪ್ಪಾಗಿರ್ಬೋದು. ಸೊ ಅವ್ರು ಮಾತಾಡಿರೋದು ತಪ್ಪಾಗಿದೆ, ಅವ್ರದ್ದು ತಪ್ಪು ಅಂತ ಹೇಳೋಕ್ಕೋಗಿ ನೀವು ನಾಲ್ಕು ಜನ ತಪ್ಪಾಗಿ ಮಾತಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಸೊ ಯೂಟ್ಯೂಬ್ ಮಾಡೋರೆಲ್ಲರೂ ಕೂಡ ಸ್ವಲ್ಪ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಹೇಳಿ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ಇವತ್ತು ನೀವು ಬೆಳೆದಿದ್ದೀರಾ ಅಂದರೆ ನಾಳೆ ಅವರು ಕೂಡ ಬೆಳೀತಾರೆ. ಹಾಗೆಲ್ಲ ಮಾತಾಡೋದಕ್ಕೆ ಹೋಗಬಾರ್ದು. ಇಲ್ಲಿ ಟಾಪಿಕ್ ಏನು ಅಂತಂದರೆ ಮಾತಿನ ಮೇಲೆ ನಿಗಾ ಇರಬೇಕು ಅಂತ ಹೇಳಿ ಅಷ್ಟೇ. ನಾವು ಸಮಾಜಕ್ಕೆ ಏನು ಕೊಡಬೇಕು, ನಮ್ಮಿಂದ ಸಮಾಜಕ್ಕೆ ಏನು ಸಿಗುತ್ತೆ ಅಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ನಮ್ಮಿಂದ ನಾಲ್ಕು ಜನಕ್ಕೆ ಕೆಟ್ಟ ಸಂದೇಶ ಹೋಗಬಾರ್ದು, ಕೆಟ್ಟದ್ದನ್ನು ನೋಡಿ ಕಲಿಬಾರ್ದು. ಸೊ ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಪ ಟೀಚರ್ ಒಬ್ಬರು ಮಕ್ಕಳಿಗೆ ಮೊಬೈಲ್ ನೋಡಬಾರ್ದು ಅಂತ ಹೇಳಿ ಒಂದು ಥೀಮಲ್ಲಿ ಒಂದು ವಿಡಿಯೋ ಮಾಡಿದ್ದಾರೆ. ಸೊ ಆ ವಿಡಿಯೋನೇ ತಪ್ಪು ಅಂತ ಕೆಲವೊಂದು ಜನ ಹೇಳಿದ್ದಾರೆ, ಆ ವಿಡಿಯೋ ಸರಿ ಅಂತ ಕೆಲವೊಂದು ಜನ ಹೇಳಿದ್ದಾರೆ. ತ್ರೀ ಪಾಯಿಂಟ್ ಟೂ ಎಮ್ ಓಡಿರೋ ವಿಡಿಯೋನ ಮೇಡಮ್ ಡಿಲೀಟ್ ಮಾಡಿದ್ದಾರೆ. ಯಾಕಂದರೆ ನಾನೊಬ್ಬರು ಲಾಯರ್ದು ಚಾನಲ್ ನೋಡಿದೆ. ಸೊ ಇವಾಗ ಸ್ಯಾರಿ ಏನೋ ಪ್ರಾಬ್ಲಮ್ದು ಆಗಿದೆಯಲ್ಲ, ಅದರಲ್ಲಿ ಅವರು ಅದ್ರ ಬಗ್ಗೆನೂ ಮಾತಾಡಿದ್ದಾರೆ. ಸೊ ಅವ್ರು ಹೇಳಿದ್ರು, ಯಾರು ಯಾರ ಹೆಸರು ಚಾನಲ್ನ ಚಾನಲಲ್ಲಿ ಯಾರ ಹೆಸ್ರನ್ನೂ ತೊಗೋಬೇಡಿ, ಒಳ್ಳೇದಕ್ಕೂ ತೊಗೋಬೇಡಿ, ಕೆಟ್ಟದಕ್ಕೂ ತೊಗೋಬೇಡಿ. ಜನಗಳು ಹಾಗೇನೆ ಸ್ವಲ್ಪ ಬೆಳೆದ ತಕ್ಷಣ ದುರಹಂಕಾರಗಳು ಜಾಸ್ತಿ ಆಗಿಬಿಡುತ್ತೆ, ನನ್ನಿಂದ ಬೆಳೀತಾರೆ ಅನ್ನೋ ದುರಹಂಕಾರ ಜಾಸ್ತಿ ಆಗಿಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಹೆಸರುಗಳನ್ನ ತೊಗೊಂಡಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿದೆ.
ಇವಾಗ ಏನಾದರೂ ಒಂದು ಸ್ಪೀಚ್ ಕೊಡ್ತಾ ಇರ್ತೀವಿ ಅಂತ ಅಂದಾಗ ಅವ್ರ ಬಗ್ಗೆ ನಾವು ಹೇಳೋದಕ್ಕೆ ಅಂತ ಹೆಸರು ತಗೋತೀವಿ, ಅದನ್ನು ಅವರು ನಮ್ಮ ಹೆಸರಿಂದನೇ ಬೆಳೀತಾರೆ. ಅದೆಲ್ಲ ಸೀನ್ ಬೇಡ. ಸೊ ಹೆಸರು ಹೇಳಲ್ಲ, ಟಾಪಿಕ್ ಮಾತ್ರ ಹೇಳ್ಕೊಂಡು ಹೋಗ್ತೇನೆ ಇನ್ನು ಮುಂದೆ. ಸೊ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸಿಂದನೇ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಎಂಥ ಒಳ್ಳೆ ಕೆಲಸ ಮಾಡೋಕ್ಕೋದ್ರೂ ಕೂಡ ಅದರಲ್ಲಿ ಕೆಟ್ಟದ್ದನ್ನು ಎತ್ತಿ ಜಾಸ್ತಿ ಜನ ತೋರಿಸ್ತಾರೆ. ಸೊ ಹಾಗಾಗಿ ಒಳ್ಳೇದು ಮಾಡೋರ್ಗೂ ಕೂಡ ಕೆಟ್ಟದ್ದಾಗತ್ತೆ ಅನ್ನೋದಕ್ಕೆ ಕಾರಣನೇ ಇದು. ಸೊ ಹಾಗಾಗಿ ನೀವೇನಾದ್ರೂ ವೀಡಿಯೋಗಳನ್ನ ಮಾಡ್ತೀನಿ ಅಂತ ಅಂದರೆ ಯಾರ್ದೋ ಇವತ್ತಿಗೆ ಓಡ್ತಾ ಇರ್ಬೋದು, ಅದ್ರ ಬಗ್ಗೆ ಟಾಪಿಕ್ ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದೇನು ಅಂದರೆ, ಚಾನಲಲ್ಲಿ ನೀವು ವೀಡಿಯೋ ಮಾಡಿದಾಗ ಏನು ಇಟ್ಕೋಬೇಕು ಮೈಂಡಲ್ಲಿ ಅಂತಂದರೆ, ನೀವು ಒಂದು ಕಂಟೆಂಟ್ ಏನು ಕೊಡ್ತೀರಾ ಆ ಕಂಟೆಂಟೇ ನಿಮ್ಮ ವೀಡಿಯೋದಲ್ಲಿ ರನ್ ಆಗಬೇಕು. ಅಂದರೆ ಆ ಥರ ರಿಲೇಟೆಡ್ ಕಂಟೆಂಟ್ಸ್ಗಳೇ ರನ್ ಆಗಬೇಕು. ನೀವು ಇವತ್ತು ಟೆಕ್ ಚಾನಲ್ಸ್ ಹಾಕ್ತೀರಾ ಅಂದರೆ ಆ ವೀಡಿಯೋಗಳು ತುಂಬ ಚೆನ್ನಾಗಿ ಓಡುತ್ತೆ. ಅದೇ ನಾಳೆ ನೀವು ವ್ಲಾಗ್ ಹಾಕ್ತೀರಾ, ಕುಕ್ಕಿಂಗ್ ವೀಡಿಯೋ ಹಾಕ್ತೀರಾ ಅಂದರೆ ಆ ಚಾನಲ್ ಓಡೋದಿಲ್ಲ, ಆ ಚಾನಲಲ್ಲಿ ಆ ವೀಡಿಯೋಗಳು ಓಡೋದಿಲ್ಲ. ಸೊ ನಿಮ್ಮ ಒಂದು ಚಾನಲ್ ಕ್ರಿಯೇಟ್ ಮಾಡಿದಾಗ ಹೆಂಗಿರಬೇಕು ಅಂತ ಅಂದರೆ, ನೀವು ಏನು ವೀಡಿಯೋಗಳನ್ನ ಹಾಕ್ತಾಯಿರ ಅದರ ರಿಲೇಟೆಡಾಗೆ ವೀಡಿಯೋಗಳನ್ನ ಹಾಕ್ಕೊಂಡೋಗಿ ತಂಬ್ಲೈನ್ ಅಟ್ರಾಕ್ಟಿವ್ ಆಗಿ ಹಾಕಿ, ಬೇರೆಯವರು ಚಾನಲ್ನ ತೆಗೆದು ನೋಡಬೇಕು ಆ ರೀತಿಯಾಗಿ ಹಾಕಿ. ಅದರಲ್ಲಿರೋ ಇನ್ಫಾರ್ಮೇಷನ್ ಅವ್ರಿಗೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಮತ್ತೆ ನಿಮ್ಮನ್ನು ರಿಪೀಟಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಸೊ ಈ ಒಂದು ವಿಚಾರ ಬಗ್ಗೆ ಮಾತಾಡಬೇಕಾಗಿತ್ತು. ನಾವು ಜನಗಳಿಗೆ ಏನು ಮಾಹಿತಿನ ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾವು ಜನಗಳಿಗೆ ನಮ್ಮ ಮಾತಿಂದ ಕೂಡ ಅವರಿಗೆ ಇಷ್ಟ ಆಗಬೇಕಾಗಿರುತ್ತೆ. ಯಾರೋ ಏನೋ ಅಂದರು ಅಂತ ಹೇಳಿ ಬಾಯಿಗೆ ಬಂದಿದ್ದೆಲ್ಲನೂ ಓದ್ರಬಾರ್ದು. ಇವತ್ತು ನಾವು ಅಂದಿರೋದನ್ನ ನೋಡ್ಕೊಂಡು ನಾಳೆ ಇನ್ನೊಬ್ಬರು ಅಂತಾರೆ, ಓ ಅವ್ರು ಹಂಗೆ ಮಾತಾಡಿದ್ರು, ಅವ್ರು ಅಷ್ಟು ಅಗ್ರೆಸಿವ್ ಆಗಿ ಮಾತಾಡಿದ್ರು, ಅವರು ಅಷ್ಟು ಫಾಸ್ಟಾಗಿ ಮಾತಾಡಿದ್ರು, ಅಷ್ಟು ಕೋಪದಲ್ಲಿ ಮಾತಾಡಿದ್ರು, ವಿಡಿಯೋಗಳು ಹಂಗೆ ಓಡ್ಬಿಟ್ಟಿತ್ತು, ನಾನು ಇವಾಗ ಹಂಗೆ ಮಾತಾಡ್ಬಿಡೋಣ, ಅದೆಲ್ಲ ಏನು ಬೇಡ. ಅವ್ರು ಹಂಗೆ ಮಾಡ್ತಾರೆ ಅಂತ ನಾವು ಹಂಗೆ ಮಾಡೋಕೆ ಹೋದರೆ ಅದು ಸರಿ ಬರೋದಿಲ್ಲ. ನಾವು ನಮ್ಮತನನ ತೋರಿಸ್ಕೊಳ್ಳೋದಕ್ಕೆ ಅಂತ, ನಾವು ನಮ್ಮ ಒಂದು ಕ್ರಿಯೇಟಿವಿಟಿನ ತೋರಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ನಾವು ಚಾನಲ್ ಮಾಡಿರೋದು. ಅದರಲ್ಲಿ ನಾವು ಹೆಂಗಿದ್ದೀವಿ ಅನ್ನೋದನ್ನ ಮಾತ್ರ ತೋರಿಸ್ಕೋಬೇಕು. ಬೇರೆಯವ್ರು ಹೆಂಗೆ ಮಾಡಿದ್ರು ನಾವು ಅದನ್ನು ನೋಡ್ಕೊಂಡು ಹೆಂಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾನು ಮೊನ್ನೆ ಇಲ್ಲೇ ಎಲ್ಲೋ ಸ್ಕೂಲ್ ಹತ್ರ ಹೋಗ್ತಾ ಇದ್ದೆ. ಸಹಜ ಇದು, ಅತಿ ಅಂದರೆ ಅತಿ ಸಹಜ, ಮಕ್ಳಿಗೆ ಹೊಡೆಯೋದು ಆಯಿತಾ. ಎಲ್ಲ ತಾಯಂದರು ಕೋಪ ಬಂದರೆ ಹೊಡಿತಾರೆ. ಅದರಲ್ಲಿ ಆ ಅವರಮ್ಮ ಹೊಡೆದಿದ್ದಕ್ಕೆ ನನಗೆ ಬೇಜಾರಾಗಿಲ್ಲ, ಎತ್ತಿ ರಪ್ಪಂತ ಕೆನ್ನೆಗೆ ಹೊಡೆದ್ಬಿಟ್ರು. ಪಾಪ ಅದಿನ್ನ ಫೋರ್ತ್ ಸ್ಟ್ಯಾಂಡರ್ಡು ಅಥವಾ ಥರ್ಡ್ ಸ್ಟ್ಯಾಂಡರ್ಡ್ ಮಗು ಅನಿಸುತ್ತೆ, ಏನೋ ಮರ್ತು ಬಂದಿದ್ದಾನೆ ಅಥವಾ ಏನೋ ಬಿಟ್ಟು ಬಂದುಬಿಟ್ಟಿದ್ದಾನೆ. ಫುಲ್ಲು ಕೋಪ ಇದೆ ಅವ್ರ ಅಮ್ಮನ ಮುಖದ ಮೇಲೆ. ಅದು ಓಕೆ, ಅಕ್ಸೆಪ್ಟ್, ಅವ್ನು ತಪ್ಪು ಮಾಡಿದ್ದಾನೆ ಅದು ಅಕ್ಸೆಪ್ಟ್. ಆದರೆ ಹೊಡೆದಿತ್ತು ಇತ್ತಲ್ಲ ಬೆನ್ನಿಗೆ, ಎಲ್ಲಾದರೂ ಹೊಡೆದಿದ್ರೆ ನಾನು ಒಪ್ಕೋತಾ ಇದ್ದೆ, ಎತ್ತಿದೆ ಕೆನ್ನೆಗೆ ಹೊಡೆದ್ಬಿಟ್ರು. ಪಾಪ ಅವ್ರಿಗಮ್ಮ ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ ಹೇಳ್ತಾ ಇದ್ರೆ ಆ ಅಮ್ಮಂಗೂ ಅಷ್ಟು ಕೋಪ ಇದೆ ಪಾಪ, ವರ್ಕ್ ಪ್ರೆಷರ್ ಎಲ್ಲ ಇರುತ್ತಲ್ವ. ಸೊ ಅವರು ಅದರಲ್ಲೇ ರೋಡಲ್ಲಿ ಹೊಡೆದ್ಬಿಟ್ರು, ನಾನು ನೋಡಿದೆ. ಬಟ್ ಇವತ್ತಿನ ಜನಗಳಿಗೆ ತಪ್ಪನ್ನ ತಪ್ಪು ಅಂತ ಹೇಳಿದರೆ ಎಷ್ಟು ದೊಡ್ಡ ರಾಮಾಯಣ ಮಾಡ್ತಾರೆ ಅಂತ ಗೊತ್ತಿತ್ತು. ಸೊ ಬೇಜಾರಾಯಿತು, ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದೆ. ನಾನೇನು ನನ್ನ ಮಗಳಿಗೆ ಹೊಡೆಯಲ್ಲ ಅಂತ ಇಲ್ಲ, ಹೊಡಿತೀನಿ. ನಾನು ಜಾಸ್ತಿ ಸ್ವಲ್ಪ ಇಲ್ಲಿ ಹೊಡಿದಿರ್ತೀನಿ, ಇಲ್ಲಾಂದರೆ ಬೆನ್ನಿಗೆ ಹೊಡಿತೀನಿ. ಕೆನ್ನೆಗಿಲ್ಲೆಲ್ಲ ಹೊಡೆಯೋದು ತಪ್ಪು. ಸೊ ಏನಾದರೂ ಎಫೆಕ್ಟಾಗಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡತ್ತೆ.
ಜಾಸ್ತಿ ಬೈದು ಹೆದರಿಸೋದಕ್ಕೆ ಟ್ರೈ ಮಾಡಿ, ಹೊಡೆಯೋದಕ್ಕೆ ಹೋಗಬೇಡಿ ಅಂತ ಹೇಳಿ ಹೇಳ್ತೀನಿ. ಸೊ ಇದರಲ್ಲಿ ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡಿರೋದು ಯಾಕೆ ಅಂತಂದರೆ, ಬೇರೆಯವ್ರ ಜಗಳನ ಇಟ್ಕೊಂಡು ನೀವು ಎಂಟರ್ಟೈನ್ಮೆಂಟ್ನ ತಗೋಬೇಡಿ. ಯಾಕಂದರೆ ನಂದರಲ್ಲೂ ಹಾಗೆ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಅದೆಲ್ಲ ಬೇಡ ಅಂತ ಬಿಟ್ಟಾಕಿದ್ದೀನಿ. ನೆಕ್ಸ್ಟ್ ಅವ್ರು ಏನೇ ವೀಡಿಯೋ ರಿಯೇ ರಿಕ್ರಿಯೇಟ್ ಮಾಡಿ ರಿಪ್ಲೈ ಮಾಡಿದ್ರು ಕೂಡ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಬಿಟ್ಟಾಕ್ಬಿಟ್ಟಿದ್ದೀನಿ. ಸೊ ನನ್ನ ಪಾಡು ನನಗಿರಲಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಾನು ಮುಖ್ಯವಾಗಿ ಹೇಳೋದು ಅಂತಂದರೆ, ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ. ಸೊ ಬಾಯಿಗೆ ಬಂದಿದ್ದೆಲ್ಲ ಅಂಥೋರು ಇಂಥೋರು ಹಂಗೆ ಹಿಂಗೆ ಅವ್ರು ಆ ಥರ ಈ ಥರ ವಲ್ಗರ್ ಲ್ಯಾಂಗ್ವೇಜಸ್ಸು ವರ್ಡ್ಸ್ಗಳನ್ನ ಯೂಸ್ ಮಾಡೋದನ್ನು ಬಿಡಿ ಅಂತ ಹೇಳಿ ಹೇಳೋದಕ್ಕೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಾನು ಹೇಳಿರೋದ್ರಲ್ಲಿ ತಪ್ಪು ಕಂಡು ಹಿಡಿಯೋರು ಇದ್ದರೆ ಅವ್ರಿಗೂ ಕೂಡ ಕ್ಷಮೆ ಕೇಳ್ತೀನಿ. ನೀವು ತಪ್ಪು ಕಂಡು ಹಿಡಿತಾನೇ ಇರಿ. ನಾನು ನನ್ನ ಒಂದು ಚಾನಲ್ನಲ್ಲಿ ಮೋಟಿವೇಶ್ನಲ್ ಸ್ಪೀಚ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ನೀವು ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಹೋಗ್ತಾನೆ ಇರಿ, ನನಗೇನು ಬೇಜಾರಿಲ್ಲ. ಬ್ಯಾಡ್ ಕಮೆಂಟ್ ಮಾಡೋರು ಮಾಡ್ಕೋತಾನೆ ಇರಿ. ಇದರಲ್ಲಿ ಯಾರಿಗೆ ಒಳ್ಳೇದಾಗತ್ತೆ ಅಂತಂದರೆ, ಹೊಸ್ದಾಗಿ ಯಾರು ಯೂಟ್ಯೂಬ್ ಕ್ರಿಯೇಟ್ ಮಾಡಿರ್ತಾರೆ ಪಾಪ ಅವರಿಗೆ ಒಂದು ಥಾಟ್ ಇರುತ್ತೆ, ನಾನು ಹಂಗೆ ವೀಡಿಯೋ ಮಾಡಿದ್ರೆ ಓಡುತ್ತೆ ಅಂತ. ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯೂಟ್ಯೂಬಲ್ಲಿ ಒಂದು ಥೀಮ್ ಇದೆ, ತೀರಾ ಶ್ರೀಮಂತರು ವೀಡಿಯೋಗಳು ಓಡುತ್ತೆ, ತೀರಾ ಬಡವ್ರ ವೀಡಿಯೋಗಳು ಓಡುತ್ತೆ. ಈ ಮಿಡಲಲ್ಲಿ ಇರ್ತಾರಲ್ಲ ಅವ್ರ ವೀಡಿಯೋಗಳು ಓಡಲ್ಲ. ಯಾಕೆ ಗೊತ್ತಾ? ಬಡವರು ನಾವು ಬಡವರು ಅಂತಲೇ ತೋರಿಸ್ತೀವಿ, ಅಯ್ಯೋ ಇವರು ಹಿಂಗಿದ್ರು ಹೆಂಗೆಲ್ಲ ಇದ್ದಾರೆ ಅಂತ ನೋಡ್ತೀವಿ. ತೀರಾ ಶ್ರೀಮಂತ ಇದ್ದವರು ನಾವು ಹಂಗಿದೀವಿ ಹಿಂಗಿದೀವಿ ಅಂತ ತೋರಿಸ್ತಾರೆ, ವಾವ್ ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ ನೋಡ್ತೀವಿ. ಈ ಮಿಡಲ್ ಕ್ಲಾಸಲ್ಲಿ ನಮ್ಮಂಥವ್ರು ಇರ್ತೀವಲ್ಲ, ನಾವು ತೀರಾ ಹಂಗೆ ತೋರ್ಸೋಕೆ ಹೋದರೆ ಅಯ್ಯೋ ನಾವು ಹಿಂಗಿದ್ದೀವಿ ಅಂತ ನೋಡಿ ಆಡ್ಕೊಂಡ್ಬಿಡ್ತಾರೆ. ಅವ್ರ ಥರ ತೋರ್ಸೋಕೆ ಹೋದರೆ ಅಯ್ಯೋ ನಾವು ಆ ಥರ ಇಲ್ವಲ್ಲ ಅಂತ ಹೆಂಗೆ ತೋರಿಸೋದು ಅಂತ ನಾವು ಯೋಚನೆ ಮಾಡ್ತೀವಿ. ಹೀಗಾಗಿ ನಾವು ಮಧ್ಯದಲ್ಲೇ ಬ್ಯಾಲೆನ್ಸ್ಡ್ ಆಗಿರ್ತೀವಿ. ಸೊ ಹಾಗಾಗಿ ಯೂಟ್ಯೂಬು ಏನು ಅಂತಂದರೆ ಟ್ಯಾಲೆಂಟಿಗೂ ಬೆಲೆ ಕೊಟ್ಟಿದೆ, ಮತ್ತು ಒಂದು ರಿಚ್ನೆಸ್ಸಿಗೂ ಕೂಡ ಬೆಲೆ ಕೊಟ್ಟಿದೆ. ಸೊ ನೀವು ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ನಿಮ್ಮಲ್ಲಿ ಏನಿದೆ ಕ್ರಿಯೇಟಿವಿಟಿನ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನು ಒಂದು ರ್ಯಾಂಡಮ್ ವ್ಲಾಗ್ನ ಮಾಡಿದ್ದೀನಿ. ನಿಮಗೆ ಹೊಸಬರಿಗೆ ಯಾರಿಗೆಲ್ಲ you YouTube ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಒಂದು ಸಣ್ಣ ಒಂದು ನನ್ನ ಕಡೆಯಿಂದ ಸಜೆಷನ್ ಅಂದ್ಕೊಳ್ಳಿ. ನಿಮ್ಮ ಚಾನಲ್ನಲ್ಲಿ ಬೇರೆ ಯಾವುದೋ ವೀಡಿಯೋಗಳನ್ನ ತಗೊಂಡು ನೀವು ಅದಕ್ಕೆ ವಾಯ್ಸ್ ಓವರ್ ಕೊಡೋದಾಗಲಿ ಏನೇ ಒಂದು ಮಾಡೋದಾಗಲಿ ಅದನ್ನು ಮಾಡಬೇಡಿ ದಯವಿಟ್ಟು, ಚಾನಲ್ ಹೋಗ್ಬಿಡುತ್ತೆ. ನಾನು ತುಂಬ ವೀಡಿಯೋಗಳನ್ನ ನೋಡಿದ್ದೀನಿ, ಪಾಪ ಫುಲ್ಲು ರೀಚ್ ಆಗಿಬಿಟ್ಟಿರ್ತಾರೆ, ಒನ್ ಕೆ ಎಲ್ಲ ಆಗಿಬಿಟ್ಟಿರುತ್ತೆ, ಸ್ವಲ್ಪ ವಾಚ್ ಅವರ್ ಬೇಕಾಗಿರುತ್ತೆ, ಬೇರೆ ಯಾರೋ ಏನೋ ವೀಡಿಯೋಗಳು ಹಾಕಿರ್ತಾರೆ ಅಂತ ಹೇಳಿ ಪಾಪ ನೀವು ಬೇರೆ ವೀಡಿಯೋಗಳನ್ನ ತಂದು ಹಾಕ್ಬಿಟ್ಟು ವ್ಯೂಸ್ಗೋಸ್ಕರ ಹಾಕ್ತೀರಾ, ಓಡುತ್ತೆ, ಮೊನಿಟೈಸು ಆಗುತ್ತೆ, ಎಲ್ಲ ಆಗುತ್ತೆ. ಆಮೇಲೆ ಮತ್ತೊಂದು ಏನಾದರೂ ಹೊಸ ಅಪ್ಡೇಟ್ ಬಂದಾಗ ದಯವಿಟ್ಟು ನಿಮ್ಮ ಚಾನಲ್ನ ಕಳ್ಕೊಬೇಡಿ, ಚಾನಲ್ ಹೋಗುತ್ತೆ, ವಿತೌಟ್ ಇನ್ಫಾರ್ಮೇಷನ್ ಡಿಲೀಟ್ ಆಗುತ್ತೆ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಚಾನಲಲ್ಲಿ ಬೇರೆ ಯಾರದೇ ಒಂದು ವೀಡಿಯೋಗಳನ್ನು ಹಾಕೋದಕ್ಕೆ ಹೋಗಬೇಡಿ. ಅವ್ರು ಯಾರೋ ಹಾಕಿ ವ್ಯೂಸ್ ತೊಗೊಂಡ್ರೆ ತೊಗೊಳ್ಳಿ, ಅವ್ರದ್ದು ಲಕ್ ಅದು, ಓಡಿ ದುಡ್ಡು ಬಂತು ಅಂದರೆ ಬರುತ್ತೆ. ಆಮೇಲೆ ನಿಮ್ಮ ಲಕ್ ಚೆನ್ನಾಗಿಲ್ಲ ಅಂತ ಹೇಳಿ ಚಾನಲ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತಲೇ ಈ ವಿಡಿಯೋನ ಮಾಡಿದ್ದೀನಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you.